ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾಬಿ. ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಅನಾವರಣ ಸಮಾರಂಭ ಹಾಗೂ ಕೃಷ್ಣಾ ತೀರದ ಅಂಬಿಗರ ಸಮಾವೇಶ ಫೆಬ್ರವರಿ 9ರಂದು ಬೆಳಗ್ಗೆ 9 ಗಂಟೆಗೆ ಡಿಸಿಸಿ ಬ್ಯಾಂಕ್ ಎದುರಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಮೂರ್ತಿ ಅನಾವರಣ ಸಮಿತಿ ಅಧ್ಯಕ್ಷ ಎಲ್ಸಿ ಕೋಲ್ಕಾರ್ ಹಾಗೂ ಅಂಬಿಗ ಸಮಾಜದ ಮುಖಂಡ ವೆಂಕಟೇಶ್ ಅಂಬಿಗರ್ ತಿಳಿಸಿದರು.
ಯಾರಿಗೂ ಗೊತ್ತೇ ಇಲ್ಲ. ಎಲ್ಲೋ ಇರ್ಬೇಕು ಬಿಡು, ಒಂದು 4-5 ಸಾವಿರ, 2-3 ಸಾವಿರ ಜನಸಂಖ್ಯೆ ಇರ್ಬೇಕು ಅನ್ನುವಂಥ ಒಂದು ಲೆಕ್ಕದಲ್ಲಿ ಈ ಸಮಾಜವನ್ನು ಎಲ್ಲರೂ ಕಡೆಗಣಿಸ್ತಾ ಬಂದಿದ್ದಾರೆ. ಅದಕ್ಕಾಗಿ ಸಮಾಜ ಮೊದಲನೇ ಉದ್ದೇಶ ಮೂರ್ತಿ ಅನಾವರಣಗೊಳಿಸೋದು, ಎರಡನೇ ಉದ್ದೇಶ ಸಮಾಜವನ್ನು ಸಂಘಟನೆ ಮಾಡುವಂಥ ಒಂದು ಸಮಾಜದ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಈ ಸಮಾವೇಶಕ್ಕೆ ನಮ್ಮ ಎಲ್ಲ ನಮ್ಮ ಸಮಾಜದ ಮುದ್ದೇಬಿಹಾಳ ಮತಕ್ಷೇತ್ರದ ಜನಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಭಾಗವಹಿಸಿ ನಮ್ಮ ಒಂದು ಸಂಘಟನೆ, ನಾವು ಇಷ್ಟು ಜನಸಂಖ್ಯೆ ನಮ್ದು ಇದೆ ಅನ್ನುವಂಥ ಒಂದು ಸಂದೇಶವನ್ನು ನಾವು ತಿಳಿಸಿಕೊಡ್ಬೇಕಾಗ್ಯದ. ಅದಕ್ಕಾಗಿ ಸಮಾಜವನ್ನು ಜಾಗೃತಗೊಳಿಸುವ ಸಲುವಾಗಿ, ಈ ಸಮಾಜವನ್ನು ನಾವು ಸಂಘಟನೆ ಮಾಡುವ ಸಲುವಾಗಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಈ ಸಮಾವೇಶಕ್ಕೆ ಎಲ್ಲ ಈ ಮುದ್ದೇಬಿಹಾಳ ಮತಕ್ಷೇತ್ರದ ಹಾಗೂ ಅಕ್ಕಪಕ್ಕದ ಜಿಲ್ಲೆಯ ಜನರು ಈ ಸಮಾವೇಶದಲ್ಲಿ ಭಾಗವಹಿಸಿ ಈ ಸಮಾವೇಶಕ್ಕೆ ಶೋಭೆಯನ್ನು ತರಬೇಕಾಗಿ ತಮ್ಮೆಲ್ಲರ ಮುಖಾಂತರ ನಾನು ಕೇಳ್ತೀನಿ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ಸಮಾವೇಶದ ಭಿತ್ತಿಪತ್ರಗಳನ್ನು ಬಿಡುಗಡೆ ಮಾಡಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮುದ್ದೇಬಿಹಾಳ ತಾಲೂಕಿನಲ್ಲಿರುವ ಅಂಬಿಗರ್ 37 ಪರ್ಯಾಯ ಪದಗಳಿಂದ ಗುರುತಿಸಿಕೊಂಡಿದ್ದು, ಸಮಾಜದ ಬಾಂಧವರು ಎದುರಿಸುತ್ತಿರುವ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವುದಕ್ಕೆ ಈ ಸಮಾವೇಶ ಹಮ್ಮಿಕೊಂಡಿದ್ದಾಗಿ ತಿಳಿಸಿದರು.
ಗುರುತಿಸಬೇಕು ಈ ತಾಲೂಕಿನಾಗ ನಮ್ಮ ಸಮಾಜ ಏನೈತೆ ಅನ್ನೋದು. ಅದರ ಸಂಬಂಧ ನಾವೇನು ಮಾಡಿದೆವು, ಸುಮಾರು ಒಂದು 6 ತಿಂಗಳಿಂದ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ, ಮೀಟಿಂಗ್ ಮಾಡಿ, ಮೀಟಿಂಗ್ ಮಾಡಿ ನಮ್ಮ ಸಮಾಜಕ್ಕೆ ಅವ್ರಿಗೆಲ್ಲ ಅರಿವು ಮೂಡಿಸಿ, ಅವಾಗ ಎಲ್ಲರೂ ಕೂತ್ಕೊಂಡು ನಾವೇನು ಮಾಡಿದೆವು, ಒಂದು ಮೂರ್ತಿ ಇದನ್ನು ಮಾಡೋಣ ಅಂತೇಳಿ ಸಮಾಜದವ್ರು ಎಲ್ಲರೂ ಇದನ್ನು ಮಾಡಿಕೊಂಡು, ಅವಾಗ ಎಲ್ಲರೂ ಅದಕ್ಕೆ ಸಮಾಜದವ್ರು ಒಪ್ಪಿಗೆ ಕೊಟ್ಟಿಂದ ಆ ಮೂರ್ತಿ ಇದನ್ನು ಮಾಡಿ ತಂದು ಸುಮಾರು ನಾವು ಒಂದು 2-3 ತಿಂಗಳಾಯ್ತು ಈಗ. ಅದಕ್ಕೆ ಒಂದು ಒಳ್ಳೆಯ ಶುಭ ದಿನ ನೋಡಿ ಅದನ್ನು ಮಾಡಬೇಕಂತ ನಮ್ಗೆ ಆಸೆ ಇತ್ತು. ಅದಕ್ಕೆ ಈಗ ನಾವು ಸುಮಾರು ಇದಕ್ಕೆ ಒಂದು 201 ಕುಂಭಮೇಳ ಮಾಡಿದ್ದೆವು. ಹೆಣ್ಮಕ್ಳಿಗೆ 201 ಕುಂಭಮೇಳ, ವಾದ್ಯ ಮೇಳ, ಅದಕ್ಕೆ ಏನು ಬೇಕಾಗೈತೆ ಅದನ್ನೆಲ್ಲವಕ್ಕೂ ನಾವು ಇದನ್ನು ಮಾಡ್ಕೊಂಡೆವು. ಯುವಕರಿಗೆ ಸುಮಾರು ಒಂದು 500 ಯುವಕರಿಗೆ ಅವ್ರಿಗೆ ಇದನ್ನು ಮಾಡ್ಲಿಕ್ಕೆ ಅವ್ರಿಗೆ ಇದನ್ನು ಮಾಡಿದೆವು. ಅದಕ್ಕೆ ಇದಕ್ಕೆ ಸುಮಾರು ಸರಿ ಸುಮಾರು ನಾವು ಏನಿಲ್ಲ ಅಂತಂದ್ರು ಒಂದು 5,000 ಜನಸಂಖ್ಯೆ ಸೇರಿಸ್ಬೇಕಂತ ನಮ್ಮ ಆಸೆ ಇದೆ. ಅದಕ್ಕೆ ಅಷ್ಟು ಜನಸಂಖ್ಯೆ ಸೇರ್ತಾರ. ಇದು ಏನೈತೆ, ಈ ಮೂರ್ತಿ ಅನಾವರಣ DCC bank ಅಂತ ಆದ ನಂತರ ನಾವೇನಿದೆ ಅಲ್ಲಿ KEB Lakshmi ಗುಡಿ ಐತಿ, ಅಲ್ಲಿಂದ ಕುಂಭಮೇಳ ಮೆರವಣಿಗೆ ಮುಖಾಂತರ.
ಬೆಳಗ್ಗೆ 11 ಗಂಟೆಗೆ ತಹಶೀಲ್ದಾರ್ ಕಚೇರಿ ಪಕ್ಕದಲ್ಲಿರುವ ಅಂಬೇಡ್ಕರ್ ಸಭಾಭವನದಲ್ಲಿ ಸಮಾವೇಶ ನಡೆಯಲಿದೆ ಎಂದು ಹೇಳಿದರು. ಅಂಬಿಗರ್ ಚೌಡಯ್ಯನವರ ಗುರುಪೀಠದ ಶಾಂತಭೀಷ್ಮ ಚೌಡಯ್ಯನವರು, ಸಿಂದಗಿ ಶಾಂತ ಗಂಗಾಧರ ಸ್ವಾಮೀಜಿ, ತೊನಸನಹಳ್ಳಿ ಮಲ್ಲಪ್ಪಣ್ಣ ಸ್ವಾಮೀಜಿ, ಶಿರೂರು ಮಹಾಂತ ತೀರ್ಥ ಸ್ವಾಮೀಜಿ, ಕಾಶಿ ವಿಶ್ವನಾಥ ಮಠದ ಶೋಭಾತಾಯಿ ದಿವ್ಯ ಸಾನ್ನಿಧ್ಯ ವಹಿಸುವರು. ಶಾಸಕರಾದ ತಿಪ್ಪಣ್ಣ ಕಮಕನೂರ್, ವಿಧಾನ ಪರಿಷತ್ ಸದಸ್ಯ ರವಿಕುಮಾರ್ ಎನ್, ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್, ಮಾಜಿ ಶಾಸಕ ಶರಣಪ್ಪ ಸುಣಗಾರ್, ಮುಖಂಡರಾದ ಶಿವಕುಮಾರ್ ನಾಟೇಕರ್, ಶಾಸಕ ಸಿಎಸ್ ನಾಡಗೌಡ್, ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಮೊದಲಾದವರು ಆಗಮಿಸುವರು ಎಂದು ತಿಳಿಸಿದರು. ಸಭೆಯಲ್ಲಿ ಸಮಾಜದ ಮುಖಂಡರಾದ ಅಯ್ಯಪ್ಪ ತಂಗಡಗಿ, ಸಾಗರು ಕಲೆ, ಸಂಗಪ್ಪ ಪ್ಯಾಟಿ ಮಾತನಾಡಿದರು. ಸಮಾಜದ ಮುಖಂಡರಾದ ನಿಂಗಪ್ಪ ಕಟ್ಟಿಮನೆ, ಚಂದ್ರಶೇಖರ್ ಅಂಬಿಗರ್, ಭೀಮಣ್ಣ ಹಿರೇ ಅಂಬಿಗರ್, ಮಲ್ಲಿಕಾರ್ಜುನ್ ಬಡಿಗೇರ್, ಸಂದೀಪ್ ಬಿದರಕೋಟಿ ಇದ್ದರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.